ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
N C Poddar jewellers, Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. ಎನ್ ಸಿ ಪೋದಾರ್ ಜ್ಯುವೆಲ್ಲರ್ಸ್ ಹುಕ್ಕೇರಿ. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. ಹತ್ತು ಗ್ರಾಮಿಗೆ ಎರಡು ನೂರು ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, ಎನ್ಸಿ ಪೋತದಾರ್ ಜುವೆಲ್ಲರ್ಸ್, ಬಜಾರ್ ರೋಡ್, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಮೀಪಿಸುತ್ತಿದ್ದಂತೆ ಹಾಲಿ ಆಡಳಿತ ಮಂಡಳಿ ಸದಸ್ಯರು ಗ್ರಾಮೀಣ ಪ್ರದೇಶಗಳಿಗೆ ತೆರಳಿ ತೋಟಪಟ್ಟಿಗಳಲ್ಲಿ ವಾಸಿಸುವ ಜನರಿಗೆ ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ನೀಡುವ ಕಾರ್ಯ ಭರದಿಂದ ಸಾಗಿದೆ. ತಾಲೂಕಿನಲ್ಲಿ ಇತ್ತೀಚೆಗೆ ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು ಎಬಿ ಪಾಟೀಲ್ ಗುಂಪು ಒಂದೆಡೆ ಮುಖಂಡರ ಮನೆ ಮನೆಗೆ ತೆರಳಿ ತಮಗೆ ಬೆಂಬಲ ನೀಡುವಂತೆ ಮನವಿ ಮಾಡುತ್ತಿದ್ದಾರೆ. ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿತ ಹಾಲಿ ಆಡಳಿತ ಗುಂಪಿನ ಸದಸ್ಯರಾದ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ನಿರ್ದೇಶಕರಾದ ಶಶಿರಾಜ್ ಪಾಟೀಲ್, ರವೀಂದ್ರ ಹಿಡಕಲ್ ಒಳಗೊಂಡ ವಿದ್ಯುತ್ ಸಹಕಾರಿ ಸಂಘದ ಅಧಿಕಾರಿಗಳೊಂದಿಗೆ ಘೋಡಗೇರಿ, ಅಕಿವಾಟ ಗ್ರಾಮಗಳಿಗೆ ತೆರಳಿ ತೋಟಪಟ್ಟಿಗಳಲ್ಲಿ ವಾಸಿಸುವ ಜನರ ಸಭೆ ಜರುಗಿಸಿ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಕ್ರಮ ಜರುಗಿಸಲು ಅಧಿಕಾರಿಗಳಿಗೆ ಆದೇಶ ನೀಡಿದರು. ನಂತರ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದ ರವೀಂದ್ರ ಹಿಡಕಲ್ ಮತ್ತು ಶಶಿರಾಜ್ ಪಾಟೀಲ್, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾರ್ಗದರ್ಶನದಲ್ಲಿ ವಿದ್ಯುತ್ ಸಹಕಾರಿ ಸಂಘವು ರೈತರಿಗೆ ಮತ್ತು ಗ್ರಾಹಕರ ವಿದ್ಯುತ್ ಸಮಸ್ಯೆಗಳ ಕುರಿತು ಆಯಾ ಗ್ರಾಮಗಳಿಗೆ ತೆರಳಿ ಸ್ಥಳದಲ್ಲೇ ಪರಿಹಾರ ಕಂಡುಕೊಳ್ಳಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಅಭಿಯಂತರರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ಗೋಡಗೇರಿ ವ್ಯಾಪ್ತಿಯಲ್ಲಿ ಬರುವಂಥ ಮುನ್ನೋಳಿ ಹಾಗೂ ಗೌರಿಶಂಕರ್ ತೋಟ ಸ್ಟಾಪದ ಮನೆಗಳಿಗೆ ನಿರಂತರ ವಿದ್ಯುತ್ ಕೊಡುವಂಥ ಕಾರ್ಯಕ್ರಮ ಹಾಕಬೇಕಂತ ಹೇಳಿ ಊರಿನ ಹಿರಿಯರು ಫೋನ್ ಮಾಡಿದ ಕಾರಣ ಅಧ್ಯಕ್ಷರು ನಾವು ಕೂಡಿ ಇವತ್ತು ವಿಸಿಟ್ ಮಾಡಿದಾಗ ಸುಮಾರು ನಲವತ್ತೊಂಬತ್ತು ಮನೆಗಳಿಗೆ ಭಾಳ ಕರೆಂಟ್ ಇಲ್ಲದೇ ಇದ್ದ ಕಾರಣ ಹುಡುಗರ ಎಜುಕೇಷನ್ ಇರ್ಬೋದು ಹಾಗೂ ಈ ರೈತರ ಅತಿ ಜನ ಹೆಚ್ಚಿಗಿರೋದ್ರಿಂದ ಪಂಪ್ ಚಾರ್ಜಿಂಗ್ ಇರ್ಬೋದು, ಮೊಬೈಲ್ ಚಾರ್ಜಿಂಗ್ ಇರ್ಬೋದು, ಎಲ್ಲಕ್ಕೂ ಅನಾನುಕೂಲತೆ ಆಗ್ತಾ ಅನ್ನುವಂಥ ಹೇಳಿಕೆ ಹೇಳಿದ್ದರಿಂದ ಇವತ್ತು ನಾವು ಇಲ್ಲಿ ಬಂದು ನೋಡಿ ಇಲ್ಲಿ ಅಧಿಕಾರಿಗಳನ್ನ ಕರೆದುಕೊಂಡು ಬಂದು ಇವತ್ತು ಎಲ್ಲ ಒಂದು ವಿಚಾರ ನಡೆಸಿದಾಗ ಸುಮಾರು ಅರವತ್ತ್ಮೂರು ಕೆ ವಿ ಟಿ ಸಿ ಹಾಕುವ ಮುಖೇನ ಸುಮಾರು ನಲವತ್ತೊಂಬತ್ತು ಮನೆಗಳಿಗೆ ನಿರಂತರ ಕೊಡುವಂಥ ಕಾರ್ಯ ಚಾಲನೆ ಕೊಡಬಹುದು ನಾವು.
ಇವತ್ತಿನ ದಿವಸ ಅಕ್ವಾಟ ಗ್ರಾಮಕ್ಕೆ ನಾವು ಬಂದಿದ್ದೆವು. ನಾ ಆಗಲಿ, ಚೇರ್ಮನ್ ಆಗಲಿ, ನಮ್ಮ ಡೈರೆಕ್ಟರ್ ಸಹ ಇಲ್ಲೇದ ರೈತರಿಗೆ ಟ್ವೆಂಟಿ ಫೋರ್ ಅವರ್ಸ್ ಲೈಟ್ ಕೊಡುವಂಥದ್ದು ಒಂದು ಇಪ್ಪತ್ತೆರಡು ಮನೆಗೆ ಇವತ್ತಿನ ದಿವಸ ನಾವು ಲೈಟ್ ಕೊಡುವಂಥದ್ದು ಒಂದು ಪ್ಲ್ಯಾನ್ ಮಾಡಿದೆವು. ಅದಕ್ಕೆ ಎಲ್ಲರೂ ರೈತರ ಬಾಂಧವರು ಎಲ್ಲ ಸಹಕಾರ ನಮಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ನನಗನ್ನಿಸ್ತೈತಿ ಒಂದು ಎರಡು ಮೂರು ದಿವ್ಸನಾಗ ಯಾವ ಬರ್ತೈತೆ ಟ್ವೆಂಟಿ ಫೋರ್ ಅವರ್ಸ್ ಅವ್ರ ರೈತರಿಗೆ ವಿದ್ಯುತ್ ಹಂಚಿಕೆ ಕೊಡುವಂಥದ್ದು ನಾವು ತೀರ್ಮಾನ ಮಾಡಿದೆವು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.